Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ನಿನ್ನೆ ವೀಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವೀಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನಿನ್ನೆ ಹೋಗಿದ್ವಲ್ಲ ಆ ಪ್ಲೇಸಿಂದ ಮುಂದಕ್ಕೆ ಹೋಗಬೇಕಾದ್ರೆ ಈ ಪ್ಲೇಸ್ ಕೂಡ ಸಿಗುತ್ತೆ. ಇನ್ನೊಂದೇನೆಂದರೆ ನೀವು ಸ್ವಲ್ಪ ಬೇಗ ಹೋದರೆ ತುಂಬ ಪ್ಲೇಸಸ್ಗಳನ್ನ ನೋಡ್ಬೋದು ಒಂದೇ ದಿನದಲ್ಲಿ. ಆ್ಯಂಡ್ ನಾವು ಒಂದೇ ದಿನದಲ್ಲಿ ತುಂಬ ಪ್ಲೇಸಸ್ ನೋಡಿದ್ದಿಲ್ಲ. ಆ್ಯಂಡ್ ನಾವು ಮನೆ ಬಿಡಬೇಕಾದ್ರೇ 10 o'clock ಆಗಿತ್ತು, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ಆ್ಯಂಡ್ ತುಂಬ ಪ್ಲೇಸಸ್ ನೋಡೋಕ್ಕಾಗಲಿಲ್ಲ. ಇಲ್ಲ ಅಂತೇಳಿದರೆ ಇನ್ನೂ ಸ್ವಲ್ಪ ಪ್ಲೇಸಸ್ಗಳನ್ನ ನೋಡ್ಬೋದಿತ್ತು. ಆ್ಯಂಡ್ ನಾವು ಮನೆಗೆ ಬರಬೇಕಾದ್ರೆ 6 o'clock ಆಗಿತ್ತು. ಆ್ಯಂಡ್ 4:30ಗೆಲ್ಲ ನಾವು ಅಲ್ಲಿಂದ ಬಂದುಬಿಟ್ವಿ. ಸೊ ಹಾಗಾಗಿ ನೀವೇನಾದರೂ ಸ್ವಲ್ಪ ಬೇಗ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಇನ್ನೂ ತುಂಬ ಪ್ಲೇಸಸ್ಗಳನ್ನ ನೋಡ್ಬೋದು. ಆ್ಯಂಡ್ ಫೋಟೋ ಶೂಟ್ ಮಾಡಿಸೋರೆಲ್ಲ ಇನ್ನೂ ಸ್ವಲ್ಪ ಬೇಗ 6 o'clock ಹಾಗೆಲ್ಲ ಬಂದುಬಿಟ್ರೆ ಒಳ್ಳೆಯದು. ಆ್ಯಂಡ್ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗೋ ರೋಡಲ್ಲೇ ಈ ಒಂದು ಟೂರಿಸ್ಟ್ ಪ್ಲೇಸ್ ಇತ್ತು. ಸೊ ಹಾಗೆ ನೋಡ್ಕೊಂಡು ಹೊರಟಿದ್ದೀವಿ. ಇಲ್ಲಿ ನಿಮಗೆ ಬೆಟ್ಟ ಕಾಣ್ತಿದೆಯಲ್ಲ, ಈ ಬೆಟ್ಟ ದಾಟಿ ಹೋಗಬೇಕು ನಮ್ಮೂರಿಗೆ, ಇದೇ ದಾರಿಯಲ್ಲಿ ಹೋಗೋದು. ಆ್ಯಂಡ್ ಈ ಊರವ್ರು ಬಿಟ್ಟು, ಚಿಕ್ಕಮಗಳೂರು ಬಿಟ್ಟು ಬೇರೆ ಯಾರಾದರೂ ಇಲ್ಲಿಗೆ ಬರೋರಾದರೆ ಸ್ವಲ್ಪ ಡ್ರೈವಿಂಗ್ ಬಗ್ಗೆ ಒಂಚೂರು ನೋಡ್ಕೊಳ್ಳಿ. ಯಾಕಂದರೆ ತುಂಬ ಆಕ್ಸಿಡೆಂಟ್ ಆಗುತ್ತೆ ಈ ಥರ ಜಾಗದಲ್ಲಿ ಎಕ್ಸ್ಪೆಷಲಿ. ಯಾಕಂದರೆ ಬ್ಯಾಂಗ್ಳೂರು ಸೈಡು ಅಥವಾ ಬೇರೆ ಸೈಡೆಲ್ಲ ಅಷ್ಟು ಘಾಟ್ ಸೆಕ್ಷನ್ಸ್ ಇರಲ್ಲ. ಇಲ್ಲಿ ತುಂಬ ಘಾಟ್ ಸೆಕ್ಷನ್ಸ್ ಇರೋದ್ರಿಂದ ಸ್ವಲ್ಪ ರಿಸ್ಕಿ ಅನಿಸುತ್ತೆ. ಆ ಕಡೆಯಿಂದ ಗಾಡಿ ಬರೋದು, ಈ ಕಡೆಯಿಂದ ಹೋಗಬೇಕಾದ್ರೆಲ್ಲ ಸ್ವಲ್ಪ ರಿಸ್ಕಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇವಾಗ ನಾನು ಈ ಜಾಗಕ್ಕೆ ಬಂದಿದ್ದೀವಿ. ಇದು ಕೂಡ ಒಂದು ಟೂರಿಸ್ಟ್ ಪ್ಲೇಸ್. ಏನು ಯಾರೂ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ಸೊ ನಾವು ಬಂದು ಸಂಜೆ ಆಗಿತ್ತು ಅಂದ್ನಲ್ಲ, ಆಲ್ಮೋಸ್ಟ್ ಎಲ್ಲರೂ ಹೋಗ್ಬಿಟ್ಟಿದ್ರು. ಆದರೂ ಸ್ವಲ್ಪ ಜನ ಇದ್ದರು. ಇದು ನಾನು ಲಾಸ್ಟ್ ಬರಬೇಕಾದ್ರೆ ವೀಡಿಯೋ ಮಾಡ್ಕೊಂಡು ಬಂದಿದ್ದು. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀವು ಸ್ಯಾಟರ್ಡೆ ಸಂಡೇಸ್ ಬಂದರೆ ತುಂಬ ಜನ ಇರ್ತಾರೆ. ಆ್ಯಂಡ್ ಇಲ್ಲಿಂದ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ನಲ್ಲ, ಆ ವಿಡಿಯೋಕ್ಕೆ ನೀರು ಹೋಗೋದೇ ಈ ಜಾಗದಿಂದ. ಇಲ್ಲಿಂದ ನೀರು ಅಲ್ಲಿಗೆ ಹೋಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕೂಡ ಒಂದು ಫೇಮಸ್ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಲ್ಲೇ ಮುಂದೆ ಈ ಥರದ್ದೆಲ್ಲ ಮಾರ್ತಾ ಇರ್ತಾರೆ. ನಾವು ನಮ್ಮ ಮಕ್ಕಳಿಗೆಲ್ಲ ತೊಗೊಂಡ್ವಿ. ಸ್ವಲ್ಪ ಜಾಸ್ತಿ ರೇಟ್ ಹೇಳ್ತಾರೆ, ಯಾಕಂದರೆ ಅಷ್ಟು ದೂರದಿಂದ ಬಂದು ಇಲ್ಲಿ ಮಾರ್ತಾರಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ರೇಟ್ ಅನಿಸುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ಇದನ್ನೆಲ್ಲ ತೊಗೊಂಡು ಬರೋಕ್ಕೆ ಮತ್ತು ಇದನ್ನೆಲ್ಲ ತೊಗೊಂಡು ಹೋಗೋಕ್ಕೆ ಅಷ್ಟು ದೂರ ಹೋಗಬೇಕು ಬರಬೇಕು, ಅವರು ಅವ್ರದ್ದು ಎಕ್ಸ್ಪೆನ್ಸಿವ್ ಎಲ್ಲ ನೋಡಿಕೊಂಡು ನಮಗೆ ಸೇಲ್ ಮಾಡಬೇಕಲ್ಲ. ಸೊ ಹಾಗಾಗಿ ಅಷ್ಟು ಅನಿಸುತ್ತೆ. ಆದರೆ ತಗೊಳ್ಬೋದು. ಚಳಿಗಾಲಕ್ಕಂತೂ ಖಂಡಿತವಾಗ್ಲೂ ತಗೊಳ್ಬೋದು. ಈಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಅಷ್ಟೇನಿದು ಅನಿಸಲ್ಲ.
ಆ್ಯಂಡ್ ಚೆನ್ನಾಗಿತ್ತು. ನಾವು ನಮ್ಮ ಮಕ್ಕಳಿಗೆ ತೊಗೊಂಡ್ವಿ. ನನ್ನ ಮಗನಿಗೆ ಮಗಳಿಗೆ ನೋಡಿ ಎಲ್ಲ ಹಾಕ್ಕೊಳ್ತಾ ಇದ್ದಾಳೆ. ಎರಡು ತೊಗೊಂಡ್ವಿ, ನಾವು ತೊಗೊಳ್ಲಿಲ್ಲ. ಅವ್ರ ಅತ್ತೆ ಅವರಿಗೆ ಒಂದೆರಡು ಕೊಡಿಸಿದ್ರು. ಮತ್ತು ಏನು ಗೊತ್ತಾ, ಮಕ್ಕಳಿಗೆ ಎಷ್ಟೇ ಕೊಟ್ಟರು ಅದು ಒಂದೇ ದಿವಸ ಮತ್ತು ಅವ್ರು ಹಾಳೆ ಮಾಡಿಬಿಡ್ತಾರೆ. ಹಾಗಾಗಿ ಬೇಡ ಅಂತ ಹೇಳ್ತಾ ಇದ್ರು ಅವರು. ನನ್ನ ಮಗಳು ತುಂಬ ಇಷ್ಟಪಟ್ಲು ಅಂತೇಳಿ ಇದನ್ನು ತೆಕ್ಕೊಟ್ರು. ಹಾಗೆಯೇ ನೀವೇನಾದರೂ ಈ ಪ್ಲೇಸ್ನ ನೋಡಬೇಕು ಅಂತ ಹೇಳಿದರೆ, ನಾನು ಲಾಸ್ಟ್ ಟೈಮ್ ಜರಿ ಫಾಲ್ಸಿಗೆ ಹೋದೆ. ಆ ಜರಿ ಫಾಲ್ಸಿಗೆ ಹೋಗೋ ದಾರಿಯಲ್ಲೇ ನಿಮಗೆ ಇದು ಸಿಕ್ಕುತ್ತೆ, ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ ಇಲ್ಲಿ ಕುದುರೆ ಮೇಲೆ ಕರ್ಕೊಂಡು ಹೋಗ್ತಾರೆ. ಒಂದು 100 ರುಪೀಸ್ ಏನೋ ತಗೊಳ್ತಾರೆ. ನಾನು 3 ವರ್ಷ ಅಂದರೆ 3 ಸರಿ ಈ ಜಾಗಕ್ಕೆ ಬಂದಿದ್ದೀನಿ. 3 ಸರಿ ಬಂದಾಗಲೂ ಕುದುರೆ ಮೇಲೆ ಹೋಗಿದ್ದೀನಿ. ಲಾಸ್ಟ್ ಟೈಮ್ ಹೋದಾಗ ನನ್ನ ಮಗಳು ತುಂಬ ಚಿಕ್ಕವಳಿದ್ಲು, ಅವಳು ಬರಲಿಲ್ಲ ನನ್ನ ಜೊತೆ. ಈ ಟೈಮ್ ಏನೋ ತುಂಬ ಧೈರ್ಯ ಮಾಡ್ಕೊಂಡು ನನ್ನ ಜೊತೆ ಬಂದಿದ್ದಾಳೆ. ಆ್ಯಂಡ್ ಇದೊಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್, ಚೆನ್ನಾಗಿ ಅನಿಸುತ್ತೆ. ನನಗಂತೂ ಪರ್ಸ್ನಲಿ ತುಂಬಾ ಖುಷಿಯಾಯಿತು. ಆ್ಯಂಡ್ ಇದು ಲಾಸ್ಟ್ ಟೈಮು ಬ್ಲ್ಯಾಕ್ ಕಲರ್ ಒಂದಿತ್ತು, ಅದಾದಮೇಲೆ ಇನ್ನೊಂದು ಕಲರ್ ಇತ್ತು, ಇವಾಗ ಯಾವುದೋ ವೈಟ್ ಕಲರ್ ಬಂದಿದೆ. 3 ಇಯರ್ಸ್ ಅಂದರೆ 3 ಟೈಮ್ಸ್ ಕೂಡ ನಾನು ಇದರಲ್ಲಿ ಹೋಗಿದ್ದೀನಿ, ಖುಷಿ ಇದೆ. ಈ ನೀರು ಏನು ಹರಿತಿದೆ ಇದೆಲ್ಲ ಕೂಡ ನಾವು ಜರಿ ಫಾಲ್ಸಿಗೆ ಇದು ಹೋಗುತ್ತೆ. ಇದೆಲ್ಲ ಇಲ್ಲಿಂದಲೇ ಜರಿ ಫಾಲ್ಸಿಗೆ ಹೋಗೋದು. ಆ್ಯಂಡ್ ಕ್ಲೀನ್ ಇದೆ ನೀರು, ಅಷ್ಟೊಂದು ಏನು ಹೇಳೋಷ್ಟೇನು ಗಲೀಜಿಲ್ಲ, ಕ್ಲೀನ್ ಇದೆ. ಇಲ್ಲಿ ಯಾರನ್ನೂ ಕೆಳಗಿಳಿಯೋಕ್ಕೆ ಬಿಡಲ್ಲ, ಯಾಕಂದರೆ ಈಗ ಸ್ವಲ್ಪ ನೀರು ಕಮ್ಮಿ ಆಗಿದೆ ಬೇಸಿಗೆ ಆಗಿರೋದ್ರಿಂದ. ಇಲ್ಲಾಂದರೆ ಇಲ್ಲಿ ತುಂಬಾ ನೀರಿರುತ್ತೆ. ಹಾಗಾಗಿ ಇಲ್ಲಿ ಯಾರನ್ನೂ ಕೆಳಗೆ ಇಳಿಯೋಕ್ಕೆ ಬಿಡಲ್ಲ. ನೋಡಿ, ಈ ಜಾಗದಲ್ಲೆಲ್ಲ ಬೇಕಾದರೆ ನೀವು ಫೋಟೋಶೂಟ್ಗಳನ್ನ ಮಾಡ್ಕೋಬೋದು. ಆ್ಯಂಡ್ ನಾರ್ಮಲ್ ಡೇಸಲ್ಲಿ ಬಂದರೆ ಫೋಟೋಸ್ಗಳನ್ನೆಲ್ಲ ತಗೋಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬಾ ಒಳ್ಳೆಯ ಜಾಗ ಅಂತಲೇ ಹೇಳ್ಬೋದು. ಟೂರಿಸ್ಟ್ಗಳಿಗೆಲ್ಲ ಈ ಥರದ್ದೆಲ್ಲ ನೋಡಬೇಕು. ಆದರೆ ಒಂದೇ ದಿವಸದಲ್ಲಿ ಇಷ್ಟು ಜಾಗನ ಕವರ್ ಮಾಡ್ಕೊಳ್ಳೋದು ಅದು ನಿಜವಾಗ್ಲೂ ತುಂಬಾ ವರ್ತ್ ಅನ್ನಿಸ್ಬೋದು. ಒಂದು ಸರಿ ಬಂದರೆ ಎಲ್ಲ ಜಾಗನೂ ಕವರ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ನೋಡಿ, ಇಲ್ಲಿ ಕೂಡ ಫೋಟೋಶೂಟ್ ಮಾಡ್ಕೋಬೋದು ನೀವು. ಇಲ್ಲೆಲ್ಲ ಸ್ಲಿಪ್ಪರ್ ಬಿಟ್ಟು ಹೋಗಿದ್ದಾರೆ ನೀರಿಗೆ. ಇಲ್ಲಿ ನಿಂತ್ಕೊಂಡು ಜಾಸ್ತಿ ಫೋಟೋಶೂಟ್ಗಳನ್ನ ಮಾಡ್ಕೊಳ್ತಾರೆ. ಇಲ್ಲಿ ಸ್ವಲ್ಪ ನೀರುಗಳೆಲ್ಲ ಹರಿತಾ ಇದೆ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ಫ್ಯಾಮಿಲಿ ಒಟ್ಟಿಗೆ. ಯಾವಾಗಲಾದರೂ ನೀವು ಈ ಸೈಡ್ ಬಂದಾಗ ಎಂಜಾಯ್ ಮಾಡಿ. ಈ ರೀತಿ ಫ್ಯಾಮಿಲಿಗೆ ಟೈಮ್ ಕೊಡೋದು ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಈಗ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನೀರು ಈಗ ಎಲ್ಲ ಕಡೆ ತುಂಬ ಕಮ್ಮಿ ಆಗಿದೆ. ಇಲ್ಲೂ ಕೂಡ ತುಂಬ ಕಮ್ಮಿ ಆಗಿದೆ. ಇಷ್ಟೇ ಅಲ್ಲ, ತುಂಬ ನೀರಿರುತ್ತೆ. ತುಂಬ ನೀರಿದ್ದಾಗ ಈ ಪ್ಲೇಸಲ್ಲಿ ನಿಂತ್ಕೊಳ್ಳೋಕ್ಕೆ ಬಿಡಲ್ಲ, ಯಾಕಂದರೆ ಅಷ್ಟು ಫೋರ್ಸಾಗಿ ನೀರು ಬರ್ತಾ ಇರುತ್ತೆ. ಆ್ಯಂಡ್ ಇಲ್ಲೆಲ್ಲ ಕೆಳಗೆ ಇಳಿಯೋಕ್ಕೆ ಬಿಡಲ್ಲ. ಕೆಳಗೆ ಇಳಿಬೋದು, ಆದರೆ ಕೆಳಗೆ ಇಳಿಯೋಕ್ಕೆ ಬಿಡಲ್ಲ, ಯಾರೂ ಇಳಿಯೋಕ್ಕೆ ಹೋಗಲ್ಲ. ನೋಡಿ, ಅವ್ರು ಇಳಿತಾ ಇದ್ದಾರೆ ಅಲ್ಲಿ. ನೀರು ಸ್ವಲ್ಪ ಕಮ್ಮಿ ಇರೋದ್ರಿಂದ ಚೂರು ಹಂಗೆ ಅಲ್ಲಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾರೆ. ಅದ್ರ ಒಳಗೆ ಇಳಿದ್ರೆ ತುಂಬಾ ಆಳ ಇದೆ ಅನಿಸುತ್ತೆ. ನಾನೊಂದು ಟೈಮ್ ಏನೋ ಅದ್ರ ಕೆಳಗೆ ಇಳಿದು ನೋಡಿದ್ದೆ. ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ ನಾನು, ನನ್ನ ಸಿಸ್ಟರ್, ನನ್ನಿಬ್ಬರು ಕಸಿನ್ ಸಿಸ್ಟರ್ ಬಂದಿದ್ದರು, ಅವ್ರ ಜೊತೆ ನಾನು ಬಂದಿದ್ದೆ.
ಆ್ಯಂಡ್ ನೋಡಿ ಈ ಪ್ಲೇಸಸ್ ಹೇಗಿದೆ ಆ್ಯಂಡ್ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ನಾನಂತೂ. ಫ್ಯಾಮಿಲಿ ಒಟ್ಟಿಗೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡೋದಂದರೆ ನನಗೆ ತುಂಬಾ ಇಷ್ಟ. ಯಾಕಂದರೆ ಹೌಸ್ ವೈಫಾಗಿ ಯಾವಾಗಲೂ ಮನೆಯಲ್ಲೇ ಇರ್ತೀವ. ಈ ರೀತಿಯಾಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಮಗೆ ಸಮಯ ಸಿಕ್ಕೋದೇ ಇಲ್ಲ. ಸೊ ಸಿಕ್ಕಿದಾಗ ಅದೆಷ್ಟು ಖುಷಿಯಾಗುತ್ತೆ ಅಂತ ಒಂದು ಹೌಸ್ ವೈಫ್ ಆಗಿರೋರಿಗೆ ಗೊತ್ತಿರುತ್ತೆ. ಆ್ಯಂಡ್ ಓಕೆ, ತುಂಬ ಎಂಜಾಯ್ ಮಾಡಿಕೊಂಡು ಇವಾಗ ಎಲ್ಲನೂ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಆ್ಯಂಡ್ ನಾವು ಇನ್ನೂ ಪ್ಲ್ಯಾನ್ ಮಾಡ್ತಿದ್ವಿ ಇನ್ನೊಂದು ಕಡೆ ಎಲ್ಲಾದರೂ ಹೋಗೋಣ ಅಂತ. ಮತ್ತೆ ಮನೆಗೆ ಹೋಗೋದಕ್ಕೆ ತುಂಬಾ ಲೇಟ್ ಆಗುತ್ತೆ, ಬೇಡ ಅಂತ ಹೇಳಿ ಸೀದಾ ಮನೆಗೆ ಹೋದ್ವಿ. ನಿಮಗೇನಾದರೂ ಇನ್ನೂ ಟೈಮ್ ಇದ್ದರೆ ನೋಡಿ, ಟೈಮ್ ಇನ್ನೂ 4:30ನೇ ಆಗಿರೋದು, 4 o'clock 4:30 ಏನೋ ಆಗಿದೆ ಅಷ್ಟೇ. ಆ್ಯಂಡ್ ನೀವು ಇನ್ನೂ ಪ್ಲೇಸಸ್ಗಳು ಇನ್ನೂ ನಿಮಗೆ ತುಂಬ ಇದೆ, ಗಿರಿ ಇದೆ ಆ್ಯಂಡ್ ತುಂಬ ಪ್ಲೇಸಸ್ಗಳಿದೆ. ನೀವೇನಾದರೂ ತುಂಬ ನೋಡಬೇಕು ಅಂತ ಅನ್ನೋರಾದರೆ, ನಾವು ಇದೇ ಊರವ್ರು ಆಗಿರೋದ್ರಿಂದ ಮತ್ತೆ ರಿಟರ್ನ್ ಯಾವಾಗಲಾದರೂ ಬರ್ಬೋದು. ನೀವೇನಾದ್ರು ತುಂಬ ದೂರ ಊರುಗಳಿಂದ ಬಂದಿದ್ದರೆ ಎಲ್ಲ ಪ್ಲೇಸಸ್ನು ಕವರ್ ಮಾಡಿಕೊಂಡೇ ಹೋಗಿ, ಆದರೆ ಎಲ್ಲೂ ಟೈಮ್ ವೇಸ್ಟ್ ಮಾಡಬೇಡಿ. ಜರಿ ಫಾಲ್ಸ್ ಹತ್ರ 1 ಅವರ್ ಆಟ ಆಡ್ಕೊಳ್ಳಿ. ಆಮೇಲೆ ಅಲ್ಲಿಂದ ಇದೇ ರೀತಿಯಾಗಿ ನೀವು ಬೇಗ ಬೇಗ ಎಲ್ಲನೂ, ಅಂದರೆ ಎಲ್ಲ ಜಾಗದಲ್ಲೂ ಒಂದು ಅರ್ಧ ಗಂಟೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿ ಹೋಗಿ ಬಂದರೆ ನಿಮಗೆ ಇನ್ನೂ ಜಾಗಗಳನ್ನ ಕವರ್ ಮಾಡ್ಕೋಬೋದು. ನಂದು ಈ 3 ವೀಡಿಯೋ ನೋಡಿದ್ದೀರಲ್ಲ, ಈ 3 ವೀಡಿಯೋನು ನಾವು ಒಂದೇ ದಿವಸ ಹೋಗಿರೋದು. ಅದು ನಾವು ತುಂಬ ಅಂದರೆ ತುಂಬ ಲೇಟಾಗಿ ನಾವು ಹೋಗಿದ್ದು. ಆ್ಯಂಡ್ 10 o'clock ಆಗಿ ಮನೆ ಬಿಟ್ಟಿದ್ದು. ಸೊ ಹಾಗಾಗಿ 4:30ಗೇನೋ ಅಲ್ಲಿಂದ ರಿಟರ್ನ್ ಬಂದ್ವಿ. ಇಷ್ಟು ಟೈಮ್ ಒಳಗಡೆನೆ ನಾವು ಈ 3 ಪ್ಲೇಸಸ್ಗಳನ್ನ ನೋಡಿದ್ದೀವಿ. ಆ್ಯಂಡ್ ನೀವೇನಾದ್ರು ಸ್ವಲ್ಪ ಬೇಗ ಹೋದರೆ ಇನ್ನೂ ಜಾಸ್ತಿ ಪ್ಲೇಸಸ್ಗಳನ್ನ ನೋಡ್ಬೋದು. ಆ್ಯಂಡ್ ನೀವು ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಆಗೋಗ್ಬಿಟ್ಟಿದ್ದೀನಿ ಅಂತ. ಜರಿ ಫಾಲ್ಸ್ ಹತ್ರ ಹೋದ್ವಲ್ಲ, ಅಲ್ಲೇ ತುಂಬ ಟಯರ್ಡ್ ಆಯಿತು. ಪ್ಲಸ್ ಇನ್ನೊಂದೇನೆಂದರೆ ತುಂಬ ಡಸ್ಟ್ ಅಲ್ಲಿ, ಫುಲ್ಲು ಎಲ್ಲರೂ ಮನೇಲಿರೋರೆಲ್ಲ ಕೆಂಪು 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 ಆಗೋಗ್ಬಿಟ್ಟಿದ್ವಿ. ಆ್ಯಂಡ್ ನೀರಲ್ಲಿ ಆಟ ಆಡಿದ್ದು, ಅದು ಉಪ್ಪು ನೀರಲ್ಲ, ಸಾರಿ, ನೀರಲ್ಲಿ ಆಟ ಆಡಿದ್ದು, ಅದು ನೀರು ಮೇಲೆ ಏನಂತಾರೆ ಧೂಳೆಲ್ಲ ಕೂತ್ಬಿಟ್ಟಿದೆ ತಲೆ ಮೇಲೆ. ಹಾಗಾಗಿ ಕ್ಲೀನಾಗಿ ಅದನ್ನು ವಾಶ್ ಮಾಡ್ಕೋಬೇಕಂದ್ರೆ ಮನೆಗೆ ಬರಬೇಕು. ಸೊ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು. ನಾವು ಯಾರನ್ನಾರು ಮುಟ್ಟಬೇಕಾದ್ರೆ ಆಗಲಿ, ಮಾತಾಡಿಸ್ಬೇಕಾದ್ರೆ ಆಗಲಿ, ಒಂದು ಒಳ್ಳೆ ಫೋಟೋ ಸಮೇತ ತೊಗೊಳಕ್ಕಾಗ್ತಾ ಇರಲಿಲ್ಲ, ಹಾಗಾಗೋಗಿತ್ತಿತ್ತು. ಸೊ ಉಪ್ಪು ನೀರೇನಲ್ಲ, ನಾರ್ಮಲ್ ನೀರೇ, ನಾನು ಮಿಸ್ಸಾಗಿ ಉಪ್ಪು ನೀರು ಅಂತ ಹೇಳಿಬಿಟ್ಟೆ.
ಎಲ್ಲನೂ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.